ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. ಸೊ ಇದೆಲ್ಲಿ ನಡೆದೈತೆ ಗೊತ್ತಾ? bengaluru ಮೂಲದ ಮುನಿರೆಡ್ಡಿ. ಈತ ಮುನಿರೆಡ್ಡಿಗೆ ಇಬ್ಬರು ಹೆಣ್ಣು ಮಕ್ಕಳು. ಆ ಒಬ್ಬರ ಹೆಸರು doctor ನಿಖಿತಾ, ಇನ್ನೊಬ್ಬರ ಹೆಸರು doctor ಕೃತಿಕಾ. ಇಬ್ಬರು ಕೂಡ ಡಾಕ್ಟ್ರೇ ಅಂತೆ. ಸೊ ಅದರಲ್ಲಿ ಒಂದು ಗ್ರ್ಯಾಂಡಾಗಿ ಮದುವೆ ಆಗುತ್ತೆ. ಆ doctor ಕೃತಿಕಾಗೆ doctor ಕೃತಿಕಾ ಮತ್ತು doctor ಮಹೇಂದ್ರ ರೆಡ್ಡಿ ಅಂತೆ. ಸೊ ಈ ಮಹೇಂದ್ರನೂ doctor, ಈ ಕೃತಿಕಾನೂ doctor ಅಂತೆ. ಸೊ ಒಂದು ವರ್ಷನೂ ಆಗಿರಲಿಲ್ವಂತೆ, ಹತ್ತತ್ರ ಒಂದು ವರ್ಷ ಆಯ್ತೇನೋ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏಪ್ರಿಲ್ ಇಪ್ಪತ್ತ್ಮೂರಕ್ಕೆ, ಇಪ್ಪತ್ತ್ನಾಲ್ಕು ಅಂದ್ಕೊಳ್ಳಿ, ಇಪ್ಪತ್ತ್ನಾಲ್ಕಕ್ಕೆ ಶವವಾಗಿ ಪತ್ತೆ ಹಚ್ಚಿದ್ರು doctor ಕೃತಿಕಾ ಅವರು. ಸೊ ಅವಾಗ ಈ ಮಹೇಂದ್ರ ರೆಡ್ಡಿ ಅವರು ತುಂಬ ಬಿಕ್ಕಿ ಬಿಕ್ಕಿ ಹತ್ತಿದ್ರಂತೆ. ಏನು ಕೇಳಿದ್ರು ತುಂಬ ಫೀಲಿಂಗಲ್ಲಿದ್ರಂತೆ. ಸೊ ಏನು ಮಾಡೋದು ಅಂತೇಳಿ ಎಲ್ಲರ ಹತ್ರನೂ ವಿಚಾರಿಸ್ತಿದ್ರಂತೆ. ಸೊ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಈ ತಿಂಗಳು ಈ ತಿಂಗಳು ಹದಿನೈದನೇ ತಾರೀಕು ಹದಿನೈದನೇ ತಾರೀಕು ಹಿಡಿದ್ರು ಆ ಮಹೇಂದ್ರ ರೆಡ್ಡಿ ಅವ್ರನ್ನ ಹಿಡಿದ್ರು. ಹೊರಗಡೆ ಸುತ್ತಾ ಇದೆಯಾ, ಸುತ್ತಾಡ್ತಿದೀಯಾ ಅಂತೇಳಿ ಅವನ್ನ ಹಿಡ್ದು ವಶಕ್ಕೆ ಪಡೆದು ಅವನ ಹತ್ರ ವಿಚಾರಿಸಿದ್ರಂತೆ. ವಿಚಾರಿಸಿದ್ದಂಥ ಸಂದರ್ಭದಲ್ಲಿ ಅವನ್ನೆಲ್ಲ ಎಲ್ಲನೂ ಒಪ್ಕೊಂಡಂತೆ. ಸೊ ಏನೇನು ಮಾಡ್ದ ಅಂತ ಕೇಳಿದಾಗ ಅವನು ಹೇಳಿದ ಹೇಳಿದ್ದು ಒಂದೊಂದು ವಿಷಯಗಳು ತುಂಬ ಎಲ್ಲರಿಗೂ ಶಾಕ್ ಆಯ್ತಂತೆ. ಸೊ ಏನು ಮಾಡೋನೆ ಗೊತ್ತಾ? ಆ ಮದುವೆಯಾಗಿ ಸ್ವಲ್ಪ ದಿನ ಆದಮೇಲೆ ಗೊತ್ತಾಗುತ್ತಂತೆ. ಸೊ ಈ ಕೃತಿಕಾ ಅವರು ಗ್ಯಾಸ್ಟ್ರಿಕ್ ಮತ್ತು ಬಿ ಪಿ ಪೇಷಂಟ್ ಅಂತೆ. ಸೊ ಇದನ್ನು ಮೊದಲೇ ಹೇಳ್ದೇ ಮದುವೆ ಮಾಡಿಕೊಟ್ಬಿಟ್ರು. ತುಂಬ ಕೋಪದಲ್ಲಿದ್ದೆ. ಅವಾಗವಾಗ ಕೃತಿಕಾ ಅವರು ತಲೆ ಸುತ್ತ ಬೀಳ್ತಿದ್ರು, ವಾಮಿಟ್ ಮಾಡ್ಕೋತಿದ್ರು. ಸೊ ಇವ್ ಇವ್ರ ಜೊತೆ ಹೆಂಗೆ ಜೀವನ ನಡೆಸೋದು ಅಂತ ಯೋಚನೆ ಮಾಡ್ತಿದ್ದೆ. ಸೊ ಗಾಬರಿ ಆಗಿತ್ತು, ತುಂಬ ಟೆನ್ಷನ್ ಆಗಿದ್ದೆ. ಸೊ ಅವಾಗ ಏನು ಮಾಡ್ಕೊಂಡೆ, ಇದನ್ನೆಲ್ಲ ಹೇಳ್ದೇ ಮಾಡ್ಕೊಂಡ್ರಲ್ಲ ಅಂಥೇಳಿ ಕೋಪ ಇತ್ತು. ತನ್ನ ಮಾವನ ಮೇಲೆ ಕೋಪ ಇತ್ತಂತೆ, ಈ ಕೃತಿಕಾ ಅವ್ರ ಮೇಲೂ ಕೋಪ ಇತ್ತಂತೆ. ಒಳೊಳಗೆ ಇಟ್ಕೊಂಡವನೆ. ಸೊ ಯಾರ ಹತ್ರನೂ ಹೇಳಿಲ್ಲ. ಸೊ ಎಲ್ಲ ಜೀವನ ಸೊ ಎಲ್ಲರ ಥರನೂ ಚೆನ್ನಾಗಿ ಜೀವನವನ್ನು ನಡೆಸ್ತಿದ್ದ. ಸೊ ಈ ಒಂದು ಘಟನೆಯ ದಿನ, ಈಗ ಒಂದು ಘಟನೆಯ ತಿಂಗಳು ಏನಾಗಿತ್ತು ಗೊತ್ತಾ? ತುಂಬ ಹುಷಾರಿಲ್ದೇ ಆಯ್ತಂತೆ ಈ ಕೃತಿಕಾ ಅವ್ರಿಗೆ. ಸರಿ, ಇನ್ನೇನು ಮಾಡೋದು ಅಂಥೇಳಿ ಮುನಿರೆಡ್ಡಿ ಅವರ ಆ ಕೃತಿಕಾ ಅವರ ಅಪ್ಪ ಅವ್ರ ಮನೆಗೆ ಬರ್ತಾರೆ. ಬಂದು ಒಂದು ಒಂದಷ್ಟು ದಿನ ಇಲ್ಲೇ ಇರ್ತೀನಿ, ನನ್ನ ಗಂಡನೂ ಕೂಡ ಕೆಲ್ಸಕ್ಕೆ ಹೊಂಟೋದ್ರೆ ಹಿಂಸೆ ಅಂಥೇಳಿ ತನ್ನ ಅಪ್ಪನ ಮನೆ, ತನ್ನ ತಂದೆಯ ಮನೆಯಲ್ಲೇ ಇದ್ರಂತೆ ಈ ಕೃತಿಕಾ ರೆಡ್ಡಿಯವರು. ಸೊ ಅದೇ ಏಪ್ರಿಲ್ ತಿಂಗಳಲ್ಲಿ ತುಂಬ ದಿನ ಇದ್ರಂತೆ. ಆದರೂ ಕೂಡ ಇವನು ಬಂದು ಇಪ್ಪತ್ತನೇ ತಾರೀಕೇನೋ ಬಂದವನೆ, ಸಮಥಿಂಗ್ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕೇನೋ ಬಂದವನೆ. ಬಂದು ಸೊ ಇನ್ನೂ ಸರಿಯಾಗಿಲ್ವಾ ಅಂತೇಳಿ ಇಲ್ಲೇ ಇದ್ದು ನನ್ನ ವೈಫ್ನ ನಾನು ನೋಡ್ಕೋತೀನಿ ಅಂಥೇಳಿ ಇವ್ರಿಗೆ ಅಂತ ಒಂದು ರೂಮನ್ನು ಇಟ್ಕೊಟ್ರಂತೆ. ರೂಮನ್ನು ಇಟ್ಕೊಟ್ಟಾದ ಮೇಲೆ ಆ ರೂಮಲ್ಲೇ ಯಾವಾಗಲೂ ಇರ್ತಿದ್ರಂತೆ. ಇದ್ದಂಥ ಸಂದರ್ಭದಲ್ಲಿ ಅವಾಗವಾಗ ತಲೆ ಸುತ್ತ ಬೀಳ್ತಿದ್ರಲ್ಲ, ಅವಾಗವಾಗ ನಿದ್ದೆ ಜಾಸ್ತಿ ಮಾಡ್ತಿದ್ರಲ್ಲ, ಹಂಗೂ ಡೌಟ್ ಬಂದೈತೆ ಆ ಕೃತಿಕ್ ಅವರ ಅಪ್ಪ ಅವ್ರಿಗೆ ಡೌಟ್ ಬಂದೈತೆ, ಯಾಕೆ ಈ ಥರ ಜಾಸ್ತಿ ನಿದ್ದೆ ಮಾಡ್ತಾವ್ರೆ ನೀನು ಬಂದ ಮೇಲೆ ಯಾಕೆ ಅಂತ ಕೇಳೋರೆ. ಏನಿಲ್ಲ, ಟ್ರೀಟ್ಮೆಂಟ್ ಮಾಡ್ತಿದ್ದೀನಿ ಅಂತ ಹೇಳವ್ರೆ ಈ ಯಾರು ಮಹೇಂದ್ರ, doctor ಮಹೇಂದ್ರ. ಸೊ ಯಾರಿಗೂ ಡೌಟ್ ಬರಬಾರ್ದು ಅಂತ ಹೇಳಿ ಇಂಜೆಕ್ಷನ್ ಮಾಡೋಣ. ಯಾವ ಥರ ಇಂಜೆಕ್ಷನ್ ಗೊತ್ತಾ? ಮಾಮೂಲಿ ಸೂಜಿ ಸುಚ್ಚೋದಲ್ಲ, I ವಿಯನ್ನು ಹಾಕೋನೆ. I V ಅಂತ ಅಂದರೆ ನರದಲ್ಲಿ ಹಾಕಿ ಇಡೀ ದೇಹವನ್ನೇ ಹರಡುತ್ತೆ. ಸೊ ಆ ಥರ ಐ ವಿಯನ್ನು ಹಾಕೋನೆ. ಈ ಗ್ಯಾಸ್ಟ್ರಿಕ್ಕು ಮತ್ತು ಬಿ ಪಿಗೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೆ ಇಂಜೆಕ್ಷನ್ ಹಾಕ್ತಾರ ಅಂತ ಗೊತ್ತಿಲ್ವಾ? ಆ ಕೃತಿಕ್ ಅವರು ಕೂಡ ಕೇಳಿದ್ರಂತೆ, ಯಾಕೆ ಈ ಥರ ಇಂಜೆಕ್ಷನ್ ಮಾಡ್ತಿದ್ದೀಯ ಅಂತ ಕೇಳಿದ್ರೆ, ಕೇಳಿದ್ಕೆ ಏನಿಲ್ಲ, ಇದು ಇದು ಕೂಡ ಟ್ರೀಟ್ಮೆಂಟು ಅಂದರೆ ಇವರು ಕೃತಿಕ್ ಅವರು ಸ್ಕಿನ್ ಡಾಕ್ಟ್ರಂತೆ, is a Mahendra surgeon ಅಂತೆ. ಆ ಮಹೇಂದ್ರ doctor ಸರ್ಜನ್ ಅಂತೆ, ಇವರು ಸ್ಕಿನ್ doctor, ಸ್ಕಿನ್ ಬಗ್ಗೆ ಮಾತ್ರ ಗೊತ್ತಿರುತ್ತಂತೆ, ಏನೂ ಗೊತ್ತಿಲ್ಲ. ಈ ಗ್ಯಾಸ್ಟ್ರಿಕ್ಗೆ ಸಿರಂಜ್ ಹಾಕ್ತಾರೆ, ಈ ಸೂಜಿ ಹಾಕ್ತಾರ ಅಂತ ಗೊತ್ತಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಹಾಕಿಲ್ಲ, ಐ ವಿಯನ್ನು ಹಾಕಿ. ಸೊ ಅಂಥ ಸಂದರ್ಭದಲ್ಲಿ I ವಿಯನ್ನು ಹಾಕವ್ರೆ. I V ದೇಹಗಳಲ್ಲಿ ಎಲ್ಲ ಕಡೆನೂ ಹರ ಹರಡಬೇಕು ಅಂತೇಳಿ ಒಂದಿನ ಮಾತ್ರ ಅಲ್ಲ, ಮೂರು ದಿನ ಹಾಕವ್ರೆ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರನೇ ದಿನ ಬೆಳಿಗ್ಗೆ ತುಂಬ ನೋವು ಕೊಟ್ಟೈತೆ. ಆ ಕೈ ನರಗಳಲ್ಲಿ ಕೈಯಲ್ಲಿ ಸುಚ್ಚಿರ್ತಾರಲ್ಲ, ಆ ಕೈ ತುಂಬ ನೋವು ನೋಯ್ತಂತೆ. ಆ ನೋದಂಥ ಸಂದರ್ಭದಲ್ಲಿ ಈ ಮಹೇಂದ್ರ doctor, ಸೊ ಈ ಮಹೇಂದ್ರ doctor ಹಾಸ್ಪಿಟ್ಲಲ್ಲಿದ್ದ ಇದ್ದಂಥ ಸಂದರ್ಭದಲ್ಲಿ ಫೋನ್ ಮಾಡಿದ್ಕೆ ಎತ್ತಲಿಲ್ವಂತೆ. ಸರಿ ಅಂದ್ಬಿಟ್ಟು ಮೆಸೇಜ್ ಮಾಡಿದ್ರಂತೆ, ಈ I V ಚುಚ್ಚಿದ್ದು ನನಗೆ ತುಂಬ ನೋವು ನೋವು ಕೊಡ್ತೈತೆ, ಕಿತ್ಬಿಡೋಣ ಅಂಥೇಳಿ ಕೇಳಿದ್ರಂತೆ ಈ ಕೃತಿಕಾ doctor. ಈ ಕೃತಿಕಾ ಅವ್ರು ಕೇಳಿದಾಗ, ಏ ಕಿತ್ತಬೇಡ ಅಂಥೇಳಿ ಮೆಸೇಜ್ ಮಾಡೋರೆ, ಎಲ್ಲ ಮೆಸೇಜ್ ಟೈಪ್ ಮಾಡೋರೆ. ಟೈಪ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲೇ ಇರು ಬರ್ತೀನಿ ಅಂತೇಳಿ ಆ ದಿನ ಇಪ್ಪತ್ತ್ಮೂರನೇ ತಾರೀಕು ಒಂದು ನೈಟ್ ಒಂಬತ್ತುವರೆ ಏನೋ, ಸೊ ಓವರ್ ಡೋಸನ್ನು ಕೊಟ್ಟು ಓವರ್ ಡೋಸೇಜನ್ನು ಕೊಟ್ಟು ಜೀವ ಹೋಗೋವರೆಗೂ ಅಲ್ಲೇ ಪಕ್ಕದಲ್ಲಿ ಮಲಗಿ ಒಂದು ಒಂದು ಹತ್ತತ್ರ ಒಂದು ಎರಡೂವರೆ ಇಪ್ಪತ್ತ್ನಾಲ್ಕರಂದು ಬೆಳಗಿನ ಜಾವ ಒಂದು ಎರಡೂವರೆ ಮೂರು ಗಂಟೆಯಲ್ಲಿ ನಡೆದಿರುವಂಥ ಒಂದು ಘಟನೆ. ಜೀವ ಬಿಡ್ತಾರೆ ಈ ಕೃತಿಕಾ ಅವರು. ಪಕ್ಕದಲ್ಲೇ ಇದ್ದು, ಸೊ ಪಕ್ಕದಲ್ಲೇ ಇದ್ದು ಎಲ್ಲ ನೋಡ್ಕೊಂಡು, ಯಾರ ಹತ್ರನೂ ಇವನೇ ಹೋಗಿ ಹೇಳ್ಬಿಟ್ರೆ ಡೌಟ್ ಬರುತ್ತೆ ಅಂಥೇಳಿ ಪಕ್ಕದಲ್ಲೇ ಮಲಗಿದ್ನಂತೆ. ಕದವನ್ನು ತೆಗೆದುಬಿಟ್ಟು ಪಕ್ಕದಲ್ಲೇ ಮಲಗಿದ್ನಂತೆ. ಸರಿ, ಏನು ತುಂಬ ಹೊತ್ತಾಯ್ತಲ್ಲ ಅಂಥೇಳಿ ಆ ಮುನಿ ರೆಡ್ಡಿಯವರು ಕೂಡ ತನ್ನ ಮಗಳನ್ನು ನೋಡಕ್ಕೆ ನೋಡಿದಂಥ ಸಂದರ್ಭದಲ್ಲಿ ಬಂದ್ರಂತೆ. ರೂಮಿಗೆ ಬಂದಂಥ ಸಂದರ್ಭದಲ್ಲಿ ಮಗಳನ್ನು ನೋಡಿದ್ದಂಥ ಸಂದರ್ಭದಲ್ಲಿ ಮಾತುಕತೆಯೇ ಇರಲಿಲ್ವಂತೆ. ಗೊತ್ತಲ್ವಾ ಮಲಗಿರೋರು ಯಾವ ಥರ ಮಲಗಿರ್ತಾರೆ, ಸೊ ಯಾವ ಮಾತುಕತೆಯೂ ಇಲ್ಲ ಅಂಥೇಳಿ ಎಬ್ಬಿಸಟ್ರೆ.
ಸೊ ಎದ್ದೇಳ್ಸೋಕ್ಕೆ ಟ್ರೈ ಮಾಡಿದ್ರಂತೆ, ಎದ್ದೇಳಸ್ ಸೊ ಎದ್ದೇಳ್ಸೋಕ್ಕೆ ಟ್ರೈ ಮಾಡಿದ್ರಂತೆ. ಎದ್ದೇಳ್ಸೋಕ್ಕೆ ಟ್ರೈ ಮಾಡಿದ್ರಲ್ಲಿ ಸೊ ಎದ್ದೇ ಇಲ್ಲ ಕೃತಿಕಾ ಅವರು. ಆವಾಗ ಈ ಮಹೇಂದ್ರ ಡಾಕ್ಟರ್ನ ಹೇಳ್ಸಿದ್ದಾಗ, ಓ ತಲೆ ಸುತ್ತ ಬಿದ್ದಿರಬೇಕು, ತಲೆ ಸುತ್ತಿರಬೇಕು, ಬನ್ನಿ ಹಾಸ್ಪಿಟ್ಲಿಗೆ ಕರ್ಕೊ ಹೋಗೋಣ ಅಂತೇಳಿ ಕರ್ಕೊ ಹೋದಂತೆ. ಡೆತ್ತ ಕನ್ಫರ್ಮ್ ಮಾಡ್ಕೊಂಡ. ಸೊ ಆದರೂ ಕೂಡ ನಾಟಕ ಮಾಡೋನೆ, ತುಂಬ ಹತ್ತವನೆ. ಹತ್ತಂಥ ಸಂದರ್ಭದಲ್ಲಿ ಅಲ್ಲಿ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಆ ಡಾಕ್ಟ್ರು ಹೇಳೋವರೆಗೂ ಫುಲ್ ಫೀಲಿಂಗು, ಫುಲ್ ಆ್ಯಕ್ಟಿಂಗು ಈ ಮಹೇಂದ್ರ ಡಾಕ್ಟ್ರು. ಸೊ ಇದು ಎಲ್ಲಿ ಹೆಂಗೆ ಕಂಡುಹಿಡಿದ್ರು ಅಂತ ಕೇಳಿದ್ರೆ, ಆ doctor ನಿಖಿತಾ ಅಂತ ಹೇಳೋದ್ನಲ್ಲ, ಕೃತಿಕಾ ಅವರ ಅಕ್ಕನೋ ತಂಗಿನೋ, ಸೊ ಅವರು ಆ ಸಿಸ್ಟರ್ ಹೋಗಿ ಕಂಪ್ಲೇಂಟ್ ಕೊಟ್ರಂತೆ. ಕೃತಿಕಾ ಅವರ ಸಿಸ್ಟರ್ ಹೋಗಿ ಕಂಪ್ಲೇಂಟ್ ಕೊಟ್ರಂತೆ, ಈ ಬಿ ಪಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮಲ್ಲಿ ಈ ಥರ ಎಲ್ಲ ಆಗುತ್ತಾ ಅಂತ ಒಂದು ಡೌಟ್ ಬಂದೈತೆ. ಸರಿ ಅಂದ್ಬಿಟ್ಟು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಂಥ ಸಂದರ್ಭದಲ್ಲಿ ಸೊ ಎಲ್ಲರನ್ನೂ ವಿಚಾರಿಸ್ತಿದ್ರಂತೆ. ಆಗಲೂ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡವನೇ, ಏನೂ ಗೊತ್ತಿಲ್ಲ. ಆ ರಿಪೋರ್ಟು ಐದು ತಿಂಗಳಾದಮೇಲೆ ಬಂದೈತೆ. ಸೊ ರಿಪೋರ್ಟ್ ಸೊ ಆ ರಿಪೋರ್ಟ್ ಬರೋವರೆಗೂ ಲೇಟ್ ಆಗೈತೆ. ಆ ರಿಪೋರ್ಟು ಸೊ ಆ ರಿಪೋರ್ಟು ತುಂಬ ಲೇಟಾಗಿ ಬಂದೈತೆ. ಲಿಪೋ ರಿಪೋರ್ಟು ಲೇಟಾಗಿ ಬಂದಂಥ ಸಂದರ್ಭದಲ್ಲಿ ಸೊ ಆ ರಿಪೋರ್ಟಲ್ಲಿ ಏನಿತ್ತು ಅಂತಂದರೆ, ಆ ತಲೆ ಸುತ್ತುವಂಥದ್ದು ಸನ್ ಸಮಥಿಂಗ್ ಏನೋ ಜಾಸ್ತಿ ಓವರ್ ಡೋಸೇಜ್ ಆಗೈತೆ ಅಂತ ಆ ರಿಪೋರ್ಟಲ್ಲಿ ಬತ್ತು. ಹಿಡಿದು ವಿಚಾರಿಸಿದಂಥ ಸಂದರ್ಭದಲ್ಲಿ ತಪ್ಪನ್ನು ಒಪ್ಕೊಂಡ. ಮೂರು ದಿವಸ ಆ ಇಂಜೆಕ್ಷನ್, ಆ I V so ಆ I ವಿಯನ್ನು ಮೂರು ದಿವಸವನ್ನು ಕೊಟ್ಟು ಸ್ಕೆಚ್ ಮಾಡಿ ಈ ಥರ ಹಾಕ. ಅಲ್ಲ, ಒಂದು ಡಾಕ್ಟ್ರುಗಳಿಗೆ ಈ ಥರ ಹೇಳ್ಕೊಡ್ಬೇಕಿತ್ತ? ಒಂದು ಎಜುಕೇಟೆಡ್ ಪರ್ಸನ್ಗೆ ಇಷ್ಟ ಆಗಿಲ್ಲ ಅಂತಂದರೆ ಎಷ್ಟೋ ದಾರಿಗಳಿತ್ತು, ಈ ಥರ ಮಾಡಬೇಕಿತ್ತ? ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮಾಡ್ಕೊಂಡಿದ್ದೀನಿ. ಅದಕ್ಕೂ ಮುನ್ನ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಮಾತುಗಳಲ್ಲಿ ಏನಾದರೂ ತಪ್ಪಿದರೆ ಸಾರಿ. ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮಾಡ್ತೀನಿ. Thank you.